ಹಲೋ ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಿಮ್ಮ ಪ್ರೀತಿಯ ರೂಪ ಮಾಡುವ ನಮಸ್ಕಾರ. ನಾನು ಇವತ್ತೇನು ತೊಗೊಂಬಂದಿನಪ್ಪ ಅಂದ್ರೆ ಕಾಳಿಗೆ ಹಾಕೋ ಪುಡಿ ತೊಗೊಂಬಂದೀನಿ ನೋಡ್ರಿ. ಗುರಳ್ ಪುಡಿ, ಎಳ್ಳಿನ ಪುಡಿ, ಶೇಂಗಾ ಪುಡಿ. ನಾನು ಕಾಳಿಗೆ ಹಾಕೊಳ್ಳೋ ಪುಡಿ ಕಾಳಿಗಾರ ಹಾಕೋರಿ, ಪಲ್ಯಕ್ಕಾರ ಹಾಕೋರಿ, ಯಾವ ರೆಸಿಪಿಗಾರ ಹಾಕೋರಿ, ಪಲ್ಯಕ್ಕೆ ಮಸ್ತಾಗಿ ಬರ್ತೈತೆ ನೋಡಿರಿ. ಬರೀ ಗುರಳ್ ಪುಡಿನ ಹಾಕ್ತಾರೆ ಎಲ್ಲದಕ್ಕೂ. ನಾನು ಮೂರು ಥರದ್ದು ಹಾಕ್ತೀನಿ. ನಾನು ತೊಗೊಂಡಿದ್ದೆ ಎಷ್ಟಾಯ್ತು ನೋಡಿರಿ ಗ್ಲಾಸ್ ತೊಗೊಂಡೆ ನೋಡಿರಿ. ಶೇಂಗಾ, ಗುರಳ್ ಪುಡಿ, ಗುರಳ್ಳು, ಎಳ್ಳು ತೊಗೊಂಡೆ ನೋಡಿರಿ. ನಾನು ಈಗ ಏನು ಮಾಡತ್ತೀನಿ ಅಂದ್ರೆ ಇವನ್ನ ಮೂರು ಹುರ್ಕೊಂಬರೋಣಂತ ಬರ್ರಿ. ಗ್ಯಾಸ್ ಹಚ್ಕೊಂಡು ಅಲ್ಲೇ ಹಂಚು ಕಾಯಕ್ಕೆ ಇಟ್ಟಿದ್ದೀನಿ ನಾನು ಆಲ್ರೆಡಿ. ನೋಡಿರಿ ಹಂಚು ಕಾದತಿ. ಈಗ ಗುರಳ್ಳು ಹಾಕ್ಕೊಂಡು ಹುರ್ಕೊಳ್ಳೋಣಂತ್ರಿ. ನೋಡ್ರಿ ಹೆಂಗೆ ಚಿಟಪಟ ಚಿಟಪಟ ಅನ್ನತ್ತಾವ ಇವು. ಈ ಥರ ಚಿಟಪಟ ಚಿಟಪಟ ಅಂದಿಂದ ಒಂದು ಹಂಚು ಆಲ್ರೆಡಿ ಕಾದ್ಬಿಟ್ಟಿತ್ತು. ನೋಡಿರಿ ನೆಕ್ಸ್ಟ್ ಶೇಂಗಾ ಹಾಕೋತೀನಿ. ನಮ್ಗೆ ಈ ಥರ ಕೈ ಹಾಕುವಂತ ಹುರಿದ್ರನ್ನ ನೋಡ್ರಿ ಶೇಂಗಾ ಸ್ವಲ್ಪ ದಪ್ಪ ಇರೋದ್ರಿಂದ ದೌಡ್ ದೌಡ್ ಹುರಿಯಂಗಿಲ್ಲ ಇವು. ಗುರಳ್ಳು ಸ್ವಲ್ಪ ದಪ್ಪ ತೆಳ್ಳಗಿರೋದ್ರಿಂದ ದೌಡ್ ಹುರ್ಕೊಂಡ್ಬಿಟ್ಟು. ಶೇಂಗಾ ಕಾಳು ಅಂತಂದ್ರೆ ದಪ್ಪ ಇರ್ತಾವಲ್ರಿ ಇವು, ಹಿಂಗಾಗಿ ದೌಡ್ ಹುರಿಯಂಗಿಲ್ಲ ರೀ. ಸ್ವಲ್ಪ ಜೋರಾಗಿ ಉರಿ ಇಟ್ಟು ಹಿಡ್ಕೊಂಡು ಹುರ್ಕೋರಿ. ನೋಡ್ರಿ ಹೆಂಗೆ ಚಿಟಪಟ ಚಿಟಪಟ ಅನ್ನತ್ತಾವ. ನೋಡ್ರಿ ಶೇಂಗಾ ಹುರ್ಕೊಂಡು ಈಗ ಇವನ್ನ ಮತ್ತೆ ತಗೊಳ್ಳೋಣ. ಈಗ ನೆಕ್ಸ್ಟ್ ಏನು ಹಾಕೊಳ್ಳೋಣ ಅಂತಂದ್ರಿ ಎಳ್ಳು. ಎಳ್ಳು ಭಾಳ ಹೆಲ್ದಿ ನೋಡ್ರಿ ಇವು. ಪಲ್ಯಕ್ಕೆಲ್ಲ ಹಾಕ್ಕೊಂಡು ಈಗ ಎಳ್ಳು ತಿನ್ನೋದ ಭಾಳ ಕಡಿಮೆ ಆಗಿಬಿಟ್ಟೈತಿ. ಅದಕ್ಕೆ ಪಲ್ಯಕ್ಕೆ ಮಿಕ್ಸ್ ಮಾಡ್ಕೊಂಡು ಹಾಕ್ಕೊಂಡು ತಿಂದ್ರೆ ಎಳ್ಳು ಹಾಕ್ಕೊಂಡಿವಿ ಅಂತನ ಗೊತ್ತಾಗಂಗಿಲ್ಲ ನೋಡ್ರಿ. ನೋಡ್ರಿ ಹಂಚು ಮೊದ್ಲ ಕಾದಿದ್ರಿಂದ ಹೆಂಗೆ ಚಿಟಪಟ ಚಿಟಪಟ ಅನ್ನತ್ತಾವ ನೋಡ್ರಿ ಇವು.
ನೋಡಿ, ಗ್ಯಾಸ್ ಆಫ್ ಮಾಡ್ಕೊಂಬಿಡೋಣ್ರಿ ಅವನ್ನ. ನೋಡಿರಿ, ತಣ್ಣಗಾಗೋ ಮಟ್ಟ ಬಿಟ್ಬಿಡ್ರಿ ಇವನ್ನ. ಈಗ ನಾವು ತಣ್ಣಗೆ ಆಗ್ಯಾವ್ರಿ ಇವಾಗ. ಜಾರೊಳಗೆ ಹಾಕ್ಕೊಂಡು ಸಣ್ಣಗೆ ಮೂರು ಹಾಕ್ಕೊಂಡು ಸಣ್ಣಗೆ ಮಾಡ್ಕೊಂಬರೋಣ ಅಂತ ಬರ್ರಿ, ರುಬ್ಕೊಂಡು ಬರ್ತೀನಿ ರೀ ನಾನು ಇವಾಗ. ನೋಡಿರಿ, ನಾ ರುಬ್ಕೊಂಬಂದೇನಿ ಈಗ. ನೋಡು, ಎಲ್ಲರೂ ಗುರಳ್ ಪುಡಿ ಹಾಕ್ತಾರೆ ಎಲ್ಲ ಪಲ್ಯಕ್ಕೆ. ನಾನು ಮೂರು ಥರದ್ದು ಶೇಂಗಾ ಕಾಳು, ಎಳ್ಳಿನ ಪುಡಿ, ಶೇಂಗಾ ಪುಡಿ, ಗುರಳ್ ಪುಡಿ ಮೂರು ಮಿಕ್ಸ್ ಮಾಡ್ತೇನೆ ನೋಡಿರಿ. ಹೆಲ್ತಿಗೆ ಭಾಳ ಒಳ್ಳೇದು ನೋಡಿರಿ. ನೀವು ಮಾಡ್ಕೊಂಡು ಇಟ್ಕೋರಿ. ಈ ಥರ ಮಾಡ್ಕೊಂಡು ಇಟ್ಕೊಂಡ್ರೆ ಒಂದು ವಾರಂಗಂಟ್ಲೇನು ಬರ್ತೈತೆ ನೋಡಿರಿ. ನಾನು ಇವಾಗ ಕಾಳು ಪಲ್ಯ ಮಾಡೀನಿ. ಕಾಳು ಪಲ್ಯಕ್ಕೆ ನಮ್ಮ ಇದನ್ನ ಹಾಕೋತೀನಿ ನೋಡಿರಿ. ಮಸ್ತ್ ಆಗತ್ತೆ ನೋಡಿರಿ. ಹೌದ್ರಿ, ನಾ ಕಾಳು ಪಲ್ಯಕ್ಕೆ ಮಿಕ್ಸ್ ಮಾಡ್ಕೊತೀನಿ. ನೀವು ಯಾವ ಪಲ್ಯನಾರ ಮಾಡ್ಕೊಂಡ್ರು ಇದನ್ನ ಹಾಕ್ಕೊಂಡು ನೋಡಿರಿ, ಎಷ್ಟು ಟೇಸ್ಟ್ ಆಗುತ್ತಂದ್ರಿ, ಅಷ್ಟು ಟೇಸ್ಟ್ ಆಗುತ್ತೆ ರೀ. ನಾ ಖಡಕ್ ಕಾಳು ಪಲ್ಯ ಮಾಡೇನಿ. ನೀವು ಊಟ ಮಾಡೋಣ ಅಂತ ಬರ್ರಿ. ನೀವು ಮಾಡ್ಕೊರಿ, ಮಸಾಲೆನ ತಯಾರು ಮಾಡ್ಕೊರಿ. ಎಲ್ಲರಿಗೂ ಧನ್ಯವಾದ.